ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಯಾಗಕ್ಕಾಗಿ ಕರೆಸಲ್ಪಟ್ಟವರೆಲ್ಲರೂ ಇಂದ್ರಪ್ರಸ್ಥಕ್ಕೆ ಬಂದು ಸೇರಿದುದು ಎಂಬ 37ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ಧರ್ಮರಾಜನಿಂದ ದೂತರ ಮೂಲಕವಾಗಿ ಮರ್ಯಾದೆಯಿಂದ ಕರೆಸಲ್ಪಟ್ಟ ರಾಜರೆಲ್ಲರೂ ತಮ್ಮ ತಮ್ಮ ಪಟ್ಟಣಗಳಿಂದ ಹೊರಟು ವಿಮಾನಗಳಲ್ಲಿ ಬರುವ ದೇವತೆಗಳಂತೆ ಬಹಳ ವೈಭವದಿಂದ ಬರುತ್ತಿದ್ದರು. ನಾನಾ ದಿಕ್ಕುಗಳಿಂದಲೂ ರಾಜರು ಬೆಲೆಯುಳ್ಳ ನಾನಾ ವಿಧ ರತ್ನಗಳನ್ನು, ಅನೇಕ ದ್ರವ್ಯವನ್ನು ಕಾಣಿಕೆಯಾಗಿ ತೆಗೆದುಕೊಂಡು ಬಂದರು. ಅವರು ಧರ್ಮರಾಜನ ಸಭೆಯನ್ನು, ದೀಕ್ಷೆಯಲ್ಲಿರುವ ಧರ್ಮರಾಜನನ್ನು ನೋಡುವ ಆತುರದಿಂದ ಇಂದ್ರಪ್ರಸ್ಥಕ್ಕೆ ಬಂದು ಸೇರಿತ್ತಲಾಗಿ ಹಸ್ತಿನಾಪುರಿಗೆ ಭೀಷ್ಮಾದಿಗಳನ್ನು ಕರೆಯುವುದಕ್ಕಾಗಿ ಹೋಗಿದ್ದ ನಕುಲನು ಮೊದಲು ಭೀಷ್ಮನನ್ನು, ಆಮೇಲೆ ಧೃತರಾಷ್ಟ್ರನನ್ನು ಕಂಡು ವಿನಯದಿಂದ ಅವರನ್ನು ಆಹ್ವಾನ ಮಾಡಿದನು. ಭರತ ವಂಶದ ಹಿರಿಯರೆಲ್ಲರನ್ನೂ ಆಮಂತ್ರಿಸಿದನು. ಮಹಾಧೀಮಂತನಾದ ವಿದುರನನ್ನು ಕರೆದನು. ದುರ್ಯೋಧನನೇ ಮೊದಲಾದ ತನ್ನ ಜ್ಞಾತಿಗಳನ್ನೆಲ್ಲ ಕರೆದನು. ದ್ರೋಣಾಚಾರ್ಯನೇ ಮೊದಲಾದವರೆಲ್ಲರೂ ಧರ್ಮರಾಜನು ಆರಂಭಿಸಿರುವ ಯಜ್ಞವೃತ್ತಾಂತವನ್ನು ಕೇಳಿ ಸಂತೋಷದಿಂದ ಬ್ರಾಹ್ಮಣರನ್ನು ಮುಂದಿಟ್ಟುಕೊಂಡು ಹೊರಟರು. ಧೃತರಾಷ್ಟ್ರನು, ಭೀಷ್ಮನು, ವಿದುರನು, ದುರ್ಯೋಧನನೇ ಮೊದಲಾದ ಸಹೋದರರು, ಗಾಂಧಾರ ರಾಜನಾದ ಸುಬಲನು, ಶಕುನಿ, ಅಚಲನು, ವೃಷಕನು, ರಥಿಕ ಶ್ರೇಷ್ಠನಾದ ಕರ್ಣನು, ಶಲ್ಯನು, ಬಾಹ್ಲೀಕನು, ಸೋಮದತ್ತನು, ಭೂರಿಶ್ರವಸ್ಸು, ಶಲನು, ಕೃಪಾ ಅಶ್ವತ್ಥಾಮರು, ಸಿಂಧು ದೇಶದ ಜಯದ್ರಥನು, ಪುತ್ರ ಸಹಿತನಾದ ಯಜ್ಞಸೇನನು, ಸಾಲ್ವನು, ಪ್ರಾಗ್ಜ್ಯೋತಿಷಪತಿಯಾದ ಭಗದತ್ತನು ಇವರೆಲ್ಲರೂ ಹೊರಟು ಬಂದರು. ಈ ಭಗದತ್ತನು ಸಮುದ್ರ ದ್ವೀಪವಾಸಿಗಳಾದ ಅನೇಕ ಮ್ಲೇಚ್ಛರಾಜರೆಲ್ಲರನ್ನೂ ತನ್ನೊಡನೆ ಕರೆತಂದನು. ಇನ್ನು ಪರ್ವತವಾಸಿಗಳಾದ ಅನೇಕ ರಾಜರು, ಬೃಹದ್ಬಲನೆಂಬ ರಾಜನು, ಪೌಂಡ್ರಕ ವಾಸುದೇವನು, ವಂಗ ಕಳಿಂಗ ರಾಜರು ಹೊರಟು ಬಂದರು. ಹಾಗೆಯೇ ಆಕರ್ಷರು, ಕುಂತಲರು, ಗಾಲವರು, ಆಂಧ್ರರು, ದ್ರಾವಿಡರು, ಸಿಂಹಲರು ಈ ದೇಶಾಧಿಪತಿಗಳೆಲ್ಲರೂ ಬಂದರು. ಮತ್ತು ಕಾಶ್ಮೀರ ರಾಜನು, ಕುಂತಿ ಭೋಜನು, ಗೌರವಾಹನನೆಂಬ ರಾಜನು ಬಂದರು. ಬಾಹ್ಲೀಕ ಶೂರಸೇನ ದೇಶದ ಎಲ್ಲ ರಾಜರು ಬಂದರು. ವಿರಾಟನು ತನ್ನ ಇಬ್ಬರು ಮಕ್ಕಳೊಡನೆ ಬಂದು ಸೇರಿದನು. ಮಹಾಬಲಾಢ್ಯನಾದ ಮಾವೆಲ್ಲನೆಂಬ ರಾಜನು ಬಂದು ಸೇರಿದನು. ಹೀಗೆಯೇ ನಾನಾ ದೇಶದ ರಾಜರು, ರಾಜಪುತ್ರರು ಬಂದರು.
ಯುದ್ಧದಲ್ಲಿ ಬಹಳ ಕೊಬ್ಬುಳ್ಳ ಮತ್ತು ಮಹಾವೀರ್ಯಶಾಲಿಯಾದ ಶಿಶುಪಾಲನು ತನ್ನ ಮಗನೊಡನೆ ಧರ್ಮರಾಜನ ಯಜ್ಞವನ್ನು ನೋಡುವುದಕ್ಕಾಗಿ ಬಂದನು. ಮತ್ತು ಬಲರಾಮನು, ಅನಿರುದ್ಧನು, ಕಂಕಸಾರಣರು, ಗದನು, ಪ್ರದ್ಯುಮ್ನನು, ಸಾಂಬನು, ಚಾರುದೇಷ್ಣನು, ಉಲ್ಮುಖನು, ನಿಷಠನು, ಅಂಗಾವಹನು ಇವರೆಲ್ಲರೂ ಬಂದು ಸೇರಿದರು. ಮತ್ತು ಮಹಾರಥರಾದ ಅನೇಕ ವೃಷ್ಣಿಗಳು, ಮಧ್ಯದೇಶದ ಇನ್ನೂ ಅನೇಕ ರಾಜರು ಧರ್ಮರಾಜನ ರಾಜಸೂಯ ಯಾಗಕ್ಕಾಗಿ ಬಂದು ಸೇರಿದರು. ಧರ್ಮರಾಜನ ಆಜ್ಞೆಯಿಂದ ಒಬ್ಬೊಬ್ಬರಿಗೂ ಅನುಕೂಲವಾದ ಬೇರೆ ಬೇರೆ ವಸತಿಗಳು ಕಲ್ಪಿಸಲ್ಪಟ್ಟವು. ಒಂದೊಂದು ಮನೆಯಲ್ಲಿಯೂ ನಾನಾ ವಿಧ ಭಕ್ಷ್ಯಗಳು, ಕೊಳ, ಬಾವಿ ಮೊದಲಾದ ಸೌಕರ್ಯಗಳು, ಅಂದವಾದ ತೋಟಗಳು ಇದ್ದವು. ಧರ್ಮರಾಜನು ತಾನೇ ಆ ರಾಜರೆಲ್ಲರನ್ನೂ ಕಂಡು ಆದರಿಸಿ ಸತ್ಕರಿಸಿದನು. ಅವರವರು ತಮಗೆ ನಿರ್ಣೀತಗಳಾದ ಮನೆಗಳಿಗೆ ಹೋದರು. ಒಂದೊಂದು ಮನೆಯು ಕೈಲಾಸ ಶಿಖರದಂತೆ ಮಹೋನ್ನತವಾಗಿರುವುದು. ಅಂದವಾದ ದ್ರವ್ಯಗಳಿಂದ ಶೋಭಿತವಾಗಿ ಸುತ್ತಲೂ ಬಿಳಿ ಪ್ರಾಕಾರಗಳಿಂದ ಆವರಿಸಲ್ಪಟ್ಟಿರುವುದು. ಒಂದೊಂದು ಮನೆಯು ಚಿನ್ನದ ಗವಾಕ್ಷಗಳು, ರತ್ನದ ನೆಲಗಟ್ಟುಗಳು, ಅನಾಯಾಸವಾಗಿ ಮೇಲೇರತಕ್ಕ ಸೋಪಾನಗಳು, ಉತ್ತಮಾಸನಗಳು, ಪುಷ್ಪ ಮಾಲಿಕೆಗಳು, ಅಗರು ಧೂಪಗಳು ಇವುಗಳಿಂದ ಅಲಂಕೃತವಾಗಿರುವುದು. ಹಂಸದಂತೆಯೂ ಚಂದ್ರನಂತೆಯೂ ಬಿಳುಪಾದ ಆ ಮನೆಗಳು ಒಂದು ಯೋಜನ ದೂರಕ್ಕೆ ಕಾಣುವಷ್ಟು ಎತ್ತರವಾಗಿರುವುದು. ಒಂದೊಂದು ಮನೆಯು ಇಕ್ಕಿಲ್ಲದೆ ವಿಶಾಲವಾಗಿ ಒಂದೇ ಸಾಲಾದ ಬಾಗಿಲುಗಳುಳ್ಳದ್ದಾಗಿ ಸಣ್ಣದು ದೊಡ್ಡದೆಂಬ ವ್ಯತ್ಯಾಸವಿಲ್ಲದೆ ಸಮಸ್ತ ಸಾಮಗ್ರಿಗಳಿಂದ ತುಂಬಿರುವುದು. ಹಲವು ಬಗೆಯ ಧಾತುಗಳಿಂದ ತುಂಬಿದ ಹಿಮವತ್ ಪರ್ವತದ ಶಿಖರದಂತಿರುವುದು. ಇಂತಹ ಮನೆಗಳಲ್ಲಿ ಇಳಿದು ಆ ರಾಜರೆಲ್ಲರೂ ಮಾರ್ಗಾಯಾಸವನ್ನು ಕಳೆದುಕೊಂಡ ಮೇಲೆ ಯಾಗಶಾಲೆಗೆ ಬಂದು ಅಲ್ಲಿ ಅನೇಕ ಸದಸ್ಯರ ನಡುವೆ ಭೂರಿ ದಕ್ಷಿಣೆಗಳನ್ನು ಕೊಡಿಸುತ್ತಾ ಯಜ್ಞ ದೀಕ್ಷಿತನಾಗಿದ್ದ ಧರ್ಮರಾಜನನ್ನು ಕಂಡರು. ಅನೇಕ ರಾಜರಿಂದಲೂ ಬ್ರಾಹ್ಮಣರಿಂದಲೂ ಮಹರ್ಷಿಗಳಿಂದಲೂ ತುಂಬಿದ ಆ ಯಜ್ಞ ಸಭೆಯು ದೇವತೆಗಳಿಂದ ತುಂಬಿದ ದೇವಲೋಕದಂತೆ ಕಾಣಿಸಿತು. ಇದು 37ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.